ಸಾಕ್ ಬಿಡವ ಸುಶೀಲಾ, ನಾಳೆಗೆ ಪಲ್ಯ ಮಾಡಕ ಮಸ್ತ್ ಆತಿತ್ ಸೊಪ್ಪು, ಸಾಕ್ ಬಿಡು. ಅಯ್ಯ ಇರಕ, ಯಾಕೆ ಅಷ್ಟು ಅರ್ಜೆಂಟ್ ಮಾಡಾತಿ? ಎಳೆ ಎಲೆ ಇದಾವ ಕೇಳ್ತೀನಿ ಇರು. ನಿಮ್ಗಷ್ಟಾದ್ರ ಸಾಕೆ, ನಮ್ಗ್ ಬೇಡ ಸೊಪ್ಪು. ಅಯ್ಯ ಬಿಡಾಡಿ ಹೋದೊಂದು, ಅವಾಗಿಂದ ನಾನು ನಮ್ಮ ಮನೆಗ ಕಿತ್ಕೊಡಾತೆ ಅನ್ಕೊಂಡಲ್ಲವ, ನೀನ್ ನೋಡಿದ್ರ ಇಬ್ಬರ ಮನೆಗೂ ಸೊಪ್ಪು ಕೇಳಾತಿ ಏನು? ಬೇಡ ಬೇಡ. ರೇಖಾ ಹೋಗವ, ಯಾವ್ದಾದ್ರ ಬೇರೆದು ಪುಟ್ಟಿ ಇಲ್ಲ ಯಾವ್ದಾದ್ರ ಕವರ್ ಗಿವರ್ ಇದ್ರ ತಗೊಂಡ್ ಬಾ ಹೋಗವ. ಆಕಿ ಸಪ್ರೇಟ್ ಇದ್ ಮಾಡ್ಕೊಳ್ಳಿ, ಮತ್ತೆ ನಾವು ನಾಲ್ಕು ಜನ ಇದೀವಿ ಇದ್ರಾಗ, ಮತ್ತೆ ಇಬ್ರು ಮನೆಗೆ ಅಂತಂದ್ರ ಆಗಲ್ಲ ಇದು, ಬೇಡ. ಸುಶೀಲಾ ತಗೊಳವ, ನೀನು ಎಷ್ಟು ಕಿತ್ತಿಯಲ್ಲ ಅಷ್ಟು ತಗೋ, ನಾನು ಬೇರೆದ್ ಕೇಳ್ತೀನಿ ತಗೋ. ಬ್ಯಾಡ ಇರು ರೇಖಾ, ಯಾವ ಕವರು ಬೇಡ ಏನು ಬೇಡ. ಗಿರಿಜಕ್ಕ ನಮ್ಮ ಮನೆಗೆ ಸೊಪ್ಪು ಐತೇನಂತ ಹೇಳಿದ್ನಿ ನಿನ್ಗೆ? ಹೇಳಿಲ್ಲ ಬಿಡು, ಮತ್ ನಮ್ಗ್ ಬೇಡ ಅನ್ನತ್ತೆ ಅಲ್ಲವ. ಅಯ್ಯ ಅದ ಕೇಳತ್ತಿ ನೀನು? ಏ ಇಲ್ಲಕ್ಕ, ಆ ಮಾತೇನ ಕೇಳಿದ್ನಿ ಅಂತಂದ್ರೆ ನಾಳೆಕೀಗ ಸೊಪ್ಪಿನ ಪಲ್ಯ ಮಾಡ್ತೀರಲ್ಲ, ಒಂದ್ ಸ್ವಲ್ಪ ಇಸ್ಕೊಂಡ್ ಬರಾಕ್ ನಿಮ್ಮ ಮನೆ ಕಡೆಗ ಬರೋಣ ಅಂತ ಹೇಳಿದ್ನಕ್ಕ. ಹಾ ಹಂಗ ನನಗೂ ಬೇಕಕ್ಕ. ಹಾ ಹಂಗ ನನಗೂ ಅಕ್ಕ. ಹ್ಮ್ ಹೌದೇನು, ನೀವಷ್ಟ ಆದ್ರೆ ನಾವ ಮತ್ ಬ್ಯಾರೆ ಯಾರಾದ್ರೂ ಮಿಕ್ಕಿದಾರೆ? ಅರೇ ಗಿರಿಜನುಕಿಗೆ ಅಕ್ಕ, ಮೇ ಬಿ ಇದ್ರಾಗ ಶಾಮಿಲ್. ಹ್ಮ್ ಬಾರ್ಲೆ ಪದ್ದಿ, ನೀನೊಬ್ಬಾಕಿ ಕಮ್ಮಿ ಇದ್ದಿ ನೋಡು, ನೀನೊಬ್ಳು ಬಂದು ಶಾಮಿಲ್ ಆಗ್ಬಾ. ಅದಕ್ಕೆ ಬಂದೀನಿ ಗಿರಿಜಂದುಕ್ಕಿಗೆ ಅಕ್ಕ, ನಾಳೆ ಮುಜೆ ಬಿ ಕುಂಬಳಕಾಯಿಗೆ ಪಲ್ಯ ಬೇಕ್ ಬೇಕ್. ಲೇ ಲೇ ಫಾತಿ, ಒಂದ್ ಹಿಂದಿಲ್ ಹೇಳ, ಇಲ್ಲ ಅಂದ್ರೆ ಕನ್ನಡದೊಳಗೆ ಹೇಳ. ನೀನ್ ಎಲ್ಲದಕ್ಕೂ ಭಾಷೆಗೂ ಮಿಕ್ಸಿಂಗ್ ಮಾಡಿದೆ ಅಂದ್ರೆ ನಮ್ದಕ್ಕೆ ತಲೆಗೆ ಗಿರ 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 ತಿರುಗಿ ಮಿಕ್ಸರ್ಗೆ ಆಗುತ್ತೆ, ಸಮಜಿ? ಸಮಜಿ ಮೇ ಗಿರಿಜಂದುಕ್ಕಿಗೆ ಅಕ್ಕ, ಸಮಜಿ. ನೋಡ್ ನೋಡ್, ಮತ್ತ ಹಂಗ ಮಾತಾಡ್ತಾಳ. ಅದು ಗಿರಿಜಂದುಕ್ಕಿಗೆ ಅಕ್ಕ ಅಲ್ಲ, ಗಿರಿಜಕ್ಕ ಅಷ್ಟ ಅಂದ್ ಪುಣ್ಯ ಕಟ್ಕೊಳವ ತಾಯಿ. ನನ್ ತಾಯಿ ಅಲ್ಲ ನಿನ್ನ ಪುಟ್ಟ ತಂಗಿ ಗಿರಿಜಂದುಕ್ಕಿಗೆ ಅಕ್ಕ. ಅಯ್ಯೋ ಫಾತಿ ಗುತ್ತಿ ಏನಾದ್ರ ಅನ್ನವ ಆ ಕಡೆಗೆ, ನಿನಗೆ ಹೇಳೋದು ಒಂದ, ಹೋಗಿ ಗೋಡೆಗೆ ತಲೆ ಚಚ್ಕೊಳ್ಳೋದು ಒಂದನವ ತಾಯಿ. ಆತಾತ ಸುಶೀಲಾ, ನೀನ್ ಬೇರೆ ಸೊಪ್ಪು ಕಿತ್ಕೊಳ್ಳವ, ನನ್ನ ಮನೆಗೆ ಹೋಗ್ತೀನಿ. ಮನೆಗೆ ಹೋಗಿ ಬೆಳಕಿದ್ದಾಗ್ಲ ಒಂದ್ ಸ್ವಲ್ಪ ಸೊಪ್ಪು ಸೋಸಿ ಇಡ್ತೇವವ, ಮತ್ತೆ ಇದು ಕರೆಂಟ್ ಹೋಗೋದು ಬರೋದು ಮತ್ತೆ ಚಿಮ್ನಿ ಹಿಡ್ಕೊಂಡು ಎಲ್ಲಿ ಸೋಸ್ತಿ. ಆತಾತ ಬರ್ತೀನಿ ನಾನೇ, ಬರ್ಲಾ? ಅಯ್ಯ ಇರು ಗಿರಿಜಕ್ಕ, ಎಷ್ಟ್ ದಿನ ಆದ್ಮೇಲೆ ಎಲ್ರು ಒಂದ ಕಡೆ ಸೇರಿವಿ, ನೀನೇನು ಹೋಗ್ತೀನಿ ಹೋಗ್ತೀನಿ ಅನ್ನತ್ತೆ ಅಲ್ಲ. ಎಲ್ಲರಿಗೂ ಸೊಪ್ಪಿನ ಪಲ್ಯ ಆಗಲ್ಲ ಇದೆ, ನನಗೆ ಲೆಸ್ ಮಾಡ್ಕೊಳಕ. ಹ್ಞೂ ಹೌದಕ್ಕ, ಎಷ್ಟೈತದ ಸೊಪ್ಪು ಕುದ್ ಕುದ್ ಇಷ್ಟ ಆಕೈತೆ. ಅವ್ರ 6 ಜನ ನಾವ್ 4 ಜನ ಅಂತಂದ್ರೆ ಸೊಪ್ಪು ಆಗೋದೇ ಇಲ್ಲ ಅದ. ನಂಗೂ ಬೇಡ, ನನಗೂ ಲೆಸ್ ಮಾಡ್ಕೊಳಕ. ಹಂಗ ನನಗೂ ಲೆಸ್ ಅಕ್ಕ. ನಿಮ್ದಕ್ಕೆ ಎಲ್ಲರಿಗೂ ಸಬ್ಜಿಗೆ ನೈ ಚಾಯಿ ಅಂದ್ರೆ ನಮ್ದಕ್ಕೂ ಬ್ಯಾಡ್ ಗಿರ್ಜಂದಕ್ಕಿಗೆ ಅಕ್ಕ, ಓಕೆ? ಅಯ್ಯಯ್ಯಯ್ಯ, ಅವಾಗಿಂದ ನೋಡತ್ತೀನಿ, ಏನ್ ಲೇಸ್ ಲೇಸ್ ಅನ್ನತ್ತೀರಿ? ಫಾತಿ ಹೇಳಿದಷ್ಟ ಅರ್ಥ ಆತ್ ನೋಡವ ನನ್ಗೆ. ಫಾತಿಗ ಸಬ್ಜಿ ಬ್ಯಾಡ ಅಂತೆ. ನಿಮ್ದೇನ್ರವ ಲೇಸ್? ಯಾವ ಲೇಸ್ ಅದೇ? ಅಯ್ಯೋ ಗಿರಿಜಕ್ಕ, ಅದು ಲೇಸ್ ಅಲ್ಲ, ಲೆಸ್ ಅಂದ್ರೆ ನಮ್ಗೆಲ್ಲ ಸೊಪ್ಪಿನ ಪಲ್ಯ ಬ್ಯಾಡ ಅಂತ ಹೇಳತ್ತೀವಕ್ಕ. ಹ್ಮ್ ಹ್ಮ್ ಹೌದೇನ್, ಹಂಗ ಹೇಳ್ರಿ ಮತ್ತೆ. ಮೊದ್ಲ ಈಗ ಇಂಗ್ಲಿಷ್ ಕಲಿಯತ್ತೀನಿ ನಾನು, ನೀವು ಲೇಸ್ ಟುಸ್ಸು ಪುಸ್ಸು ಅಂತಂದ್ರೆ ಎಲ್ಲಿಂದ ಗೊತ್ತಾಗ್ಬೇಕವ ನನ್ಗೆ? ಅದಕ್ಕ ಹಂಗ ಹೇಳಿದ್ನಿ ನಾನು. ಆತಕ್ಕ, ಆಮೇಲೆ ಹೋಗುವಂತ್ರಿ ನಿಮ್ ನಿಮ್ ಮನೆಗಳಿಗೆ. ನಡ್ರಿ, ಮಸ್ತ್ ಪೈಕಿ ಶುಂಠಿ ಏಲಕ್ಕಿ ಹಾಕಿ ಚಾ ಮಾಡ್ತೀನಿ, ಬಿಸಿ ಬಿಸಿ ಚಾ ಕುಡ್ದ ಹೋಗುವಂತ್ರಿ. ನಡೀರವ, ಬಾಳ ದಿನ ಆದ್ಮೇಲೆ ರೇಖಾ ಚಾ ಕುಡಿಯಕ ಕರತಾಳೆ, ಹೋಗೋಣ ನಡ್ರಿ. ಶುಂಠಿ ಏಲಕ್ಕಿ ಎಲ್ಲ ಹಾಕಿ ಚಾ ಮಾಡ್ತಾಳಂತೆ, ಬಿಸಿ ಬಿಸಿ ಚಾ ಕುಡ್ದೆ ಆಮೇಲೆ ಹೋಗೋಣಂತ. ನಡಿಯಕ್ಕ ಹೋಗೋಣ, ನಂದು ಕೆಲಸ ಏನಿಲ್ಲ ಈಗ, ಕಸ ಗಿಸ ಗುಡಿಸಿನ ಈ ಕಡೆಗೆ ಬನ್ನಿ, ಹೋಗಿ ದೇವ್ರಿಗೆ ದೀಪ ಅಷ್ಟ ಹಚ್ಚೋದು. ಅದು ನಾನು ಹೋಗೋ ಮಟ್ಟ ನಮ್ಮ ಅತ್ತೆ ಹಚ್ಚಿದ್ರೆ ಇಲ್ಲ 7 ಗಂಟೆ ಮಟ್ಟ ಟೈಮ್ ಪಾಸ್ ಮಾಡಿ ಆಮೇಲೆ ಹೋಗ್ತೀನಿ. ಪಾತಿ ನಡಿ ಹೋಗೋಣ. ಗಿರಿಜಾಕ ನಡಿಯಕ್ಕ. ಹ್ಞೂ ಹ್ಞೂ ಆತ್ ನಡ್ರವ ಹೋಗೋಣ. ಮೊದ್ಲ ಚಾ ಹೆಸರು ಕೇಳಿದ್ರನ ಚಾ ಕುಡಿಯೋಂಗ ಅನಿಸ್ತೈತೆ ನನಗೆ. ಅವಾಗಿಂದ ಶುಂಠಿ ಏಲಕ್ಕಿ ಚಾ ಶುಂಠಿ ಏಲಕ್ಕಿ ಚಾ ಅಂದಂದೆ ಚಾ ಕುಡಿಯೋ ಚಟ ಬರಸ್ಬಿಟ್ರಿ ನನಗೆ. ಆತಾತೆ ರೇಖಾ ನಡಿಯವ, ಚಾ ಇಡೋಗ್ ನೀನು, ಬರ್ತೀವಿ ನಾವು. ಪಾತಿ ಸರ್ಜಿ ನಡಿ. ಹ್ಞೂ ಆತ್ ಗಿರಿಜಕ್ಕ, ನಾನು ಹೋಗಿ ಚಾ ಇಡ್ತೀನಿ, ಲಗುನ ಬರ್ರಿ ನೀವು. ಗಿರಿಜಕ್ಕ ಹೊರಗ್ ರೇಖಾ ಅವ್ರ ಅತ್ತೆ ಐತೆ ಏನ, ನಾವು ಹಿತ್ತಲ ಕಡೆಯಿಂದನೂ ಹೋಗೋಣ. ಯಾವ ಕಡೆನಂದ್ರ ಹೋಗೋಣ ನಡಿಯವ. ಇದ್ದಂಗಿಲ್ಲ ಬಿಡ್ಲೆ ಸುಶೀಲಾ ಆಕಿ, ಇದ್ದಿದ್ರೆ ಈ ರೇಖಾ ಯಾಕೆ ನಮ್ಗೆ ಚಾ ಕುಡಿಯಕ್ ಕರಿತಿದ್ಲು? ಏ ಮೊದ್ಲೇ ಹೆದರ್ತಾಳೆ, ಸಣ್ಣ ಮಗನ ಮನೆದಾಗ ಹೋಗಿರ್ಬೇಕು, ಅದಕ್ಕ ಕರೆಯತಾಳ. ನಡ್ರಿ ಒಂದೊಂದ್ ಗುಟ್ಟಕ್ ಚಾ ಕುಡ್ದೆ ಬರಾಬರ ನಮ್ಮ ಮನೆಗಳಿಗೆ ಹೋಗೋಣ. ನಾನು ಮತ್ತೆ ಹೋಗಿದ್ದು ಸೊಪ್ಪು ಸೋಸಿ ಮುಂಜಾನೆಗೆಲ್ಲ ಮತ್ತೆ ಪಲ್ಯಗೆ ಇದು ಮಾಡಿ ಇಡ್ಬೇಕಲ್ಲವ, ಸೋಸಿ ಇಡ್ಬೇಕು ಹಂಗಂದೆ. ಹ್ಞೂ ಹೌದ್ ಬಿಡಕ್ಕ, ಇದ್ದಂಗಿಲ್ಲ ಅದಕ್ಕ ಕರೆಯತಾಳ ರೇಖಾ ನಮ್ಗೆ. ನಡ್ರಿ ಹೋಗೋಣ, ಚಾ ಕುಡ್ದು ಹೋಗೋಣಂತೆ. ನಮ್ಮತ್ತೆ ಈಕೆ ಅತ್ತೆ ಅಕ್ಕ ತಂಗಿಯರ ನೋಡಕ ಅಲ್ಲ. ಹ್ಮ್ ಹ್ಮ್ ಹೌದ್ ನೋಡವ, ಏನ್ ನೋಡಕ್ ಬೇರೆ ಬೇರೆ ಇರ್ಬೋದು ಇವ್ರು, ಅವ್ರ ಬುದ್ಧಿ ಅವ್ರ ಮಾತುಗಳು ಎಲ್ಲ ಒಂದವ, ಅಕ್ಕ ತಂಗಿಯರ ಹೋಲ್ಕೆನ. ಹ್ಞೂ ಗಿರಿಜನ್ ದುಕ್ಕಿಗೆ ಅಕ್ಕ ವಹಿಚ್ ದೇಕ್. ಜೈ ಅಲ್ಲ ಈಕೆ, ಈಕೆ ಏನವ ಹರ್ದಿರೋ ಜಂಪರ್ ಹಾಕೊಂಡ್ ನಾಯಿಗೆ ಹಿಡ್ಕೊಂಡು ಮನ್ಯಾಗ ಹಿಂಗ್ ತಿರ್ಗಾಡತಾಳೆ. ಲೇ ಫಾತಿ ಫಾತಿ, ನಿನ್ ನಾಯಿ ಬಂತ್ಲೇ, ಜಲ್ದಿ ಓಡ್ ಬಾ ಈ ಕಡೆಗೆ. ನಾಯಿ ಎಲ್ಲಕ್ಕ? <laughs> ಫಾತಿ ಫಾತಿ ಇನ್ನು ನಾಯಿಯಾಗ ನೋಡಲ್ಲ, ಒಂದ್ ಸ್ವಲ್ಪ ಹಿಂತಿರುಗಿ ಅಲ್ಲಿ ಬರಾತಾಳಕಿ ಇನ್ನು. ಹೌದೇನಕ್ಕ? ಅಯ್ಯ ಪೈಲೆ ಹೇಳ್ಬೇಕೇನಿಲ್ಲಕ್ಕ, ನಮ್ದಕ್ಕೆ ಬೀಜಗೆ ಬಾಯಿಗೆ ಬರ್ಸಿದ್ದಿ ನೀನು. ಅವ್ವ ಏನಂದಲ್ಲ ಪಾತಿ? <laughs> ಗಲತ್ ಮತ್ ಸಮಜ್ನ ಗಿರಿಜನ್ ದುಕ್ಕಿಗೆ ಅಕ್ಕ, ಅದು ಜೀವಾಗೆ ಬಾಯಿಗೆ ಬಂದಿತ್ತಂತ ಹೇಳೋದು ಜಲ್ದಿ ಮೇ ಬೀಜಾಗೆ ಅಂತ ಹೇಳಿದ್ನಿ ಅಷ್ಟೇ ಅಷ್ಟೇ. ಹೌದೇನು? ಅಯ್ಯಯ್ಯವ್ವ, ನಮ್ಮ ಮೂವರ್ ಮುಂದೆ ಹೇಳಿದ್ದಿ ಚಲೋ ಆತವ. ಎಲ್ಲಾದ್ರ ಭಾಳ ಮಂದಿ ಇರೋತಾಗ ಹೇಳಿದ್ರೆ ನಮ್ಮ ಹೆಣ್ಮಕ್ಳ ಮಾನ ಮರ್ಯಾದೆ ಎಲ್ಲ ತೆಗಿದಿದ್ಯವ ನೀನು. <laughs> ಇಲ್ಲ ಗಿರಿಜನ್ ದುಕ್ಕಿಗೆ ಅಕ್ಕ, ಅದೇ ಜಲ್ದಿ ಮೇ ಥೋಡಾ ಹೋತಾ ಹೈ ಹೋತಾ ಹೈ. ಇನ್ ಮುಂದೆ ಜೀವ ಜೀವ ಅಂತ ನೆನ್ಪಿಟ್ಕೊಂಡು ಜೀವನ ಬಾಯಿಗೆ ಬಂದಿತ್ತಂತ ಹೇಳ್ತೀನಿ, ಬೀಜ ಅನ್ನಲ್ಲ. ಹ್ಮ್ ಹ್ಮ್ ಹೋತಾ ಇಲ್ಲ ಪತಿ, ಬಾಯ್ ಮಿಸ್ಟೇಕ್ ಆಗಿ ಹೋತಾ ಹೋತಾ ಆತಾತ. ಹಿಂಗ ಮಾತಾಡಿ ಗಿತಾಡಿದೇವ ನೀನು, ಒಂಚೂರು ಹಿಂದ್ ಮುಂದೆ ನೋಡ್ ಮಾತಾಡ. ಅದಿನ್ನು ನಾಯಿ ಅಲ್ಲೈತೆ ಈ ನಮ್ಗೆಲ್ಲರಿಗೂ ನೀನು ಬೀಜ ಅಲ್ಲ ಅಲ್ಲ ಅಲ್ಲ, ಇದು ಜೀವ ಬಾಯಿಗೆ ಬರ್ಸಿದ್ಯಲ್ಲವ ನೀನು. <laughs> ಗಿರಿಜಕ್ಕ ಏ ಹಂಗ್ಯಾಕ್ ನಗಾತೀರಿ? ನಾನು ಬಾಯ್ ತಪ್ಪಿನ ಅನ್ನಿ ಬಿಡವ. ನಾಯಿ ಬರತೈತ್ ನೋಡ್ರಿ, ಈ ಕಡೆ ಬರ್ರಿ. ಓಹೋ ಜಾಕಿ, ಆ ಕಡೆಗೆ ಎಲ್ಲೋಗತಿ? Come come. ಏನ್ ಗಿರಿಜಕ್ಕ ಜಯಕ್ಕ ಹಿಂಗ್ ಇಂಗ್ಲಿಷ್ ಮಾತಾಡೋದ್ ಕಲ್ತೈತೆ? ಅಯ್ಯ ಯಾತರ್ದು ಇಲ್ಲ, ಈಗ ನಾವ್ ನಿಂತ್ಕೊಂಡಿವಲ್ಲ ಅದಕ್ಕ ನಾಟಕ ಮಾಡತಾಳಕಿ. ಈಗ ನೋಡ ಹೆಂಗ್ ಸೊಕ್ ಮುರಿತೀನಿ. ಜೈ, ಇವ್ರೆಲ್ರು ಯಾಕ ಕಣ್ ಬಿಟ್ಕೊಂಡ್ ಮಟ ಮಟ ನಂಗ್ ನೋಡತಾರ? ಗಿರಿಜಕ್ಕ ನಿನ್ನೆದ ವಿಷಯ ಹೇಳೇತೇನ್ ಮತ್ತೆ? <laughs> ಗಿರಿಜಕ್ಕ ನೀವೇನಿಲ್ಲಿ? ನಾನ್ ಮೊದ್ಲ ಬಂದಿದ್ನಿ, ಇವ್ರು ಆಮೇಲೆ ಬಂದ್ರು ನೋಡ್. ನಿನ್ನೆ ಕುಂಬಳಕಾಯಿ ಸೊಪ್ಪು ಕಿತ್ಕೊಂಡು ಹೋಗ್ತೀನಿ ಅಂತ ಹೇಳಿರ್ಲಿಲ್ಲ. ನಿನ್ನೆ ನಮ್ಮ ಮನೆಯವ್ರ ಎಲೆ ಅಡಿಕೆ ತಗೊಂಡ್ ಬಂದ್ರ, ಅದಕ್ಕ ಹಂಗ ಅರ್ಜೆಂಟಿಗೆ ಓಡೋದ್ನಿ. ಇವತ್ತು ಹಂಗ ಅಡ್ಡಾಡ್ಕೊಂಡ್ ಬಂದು ಕುಂಬಳಕಾಯಿ ಸೊಪ್ಪು ಕಿತ್ಕೊಂಡು ಹೋಗೋಣಂತ ಬಂದವ. ಇವ್ರು ಎಲ್ಲಿಗೂ ಹೋಗತ್ತಿದ್ರೆ ನಂಗ್ ನೋಡಿ ಕಿತ್ಕೊಡೋಣಂತ ಬಂದ್ರು ನೋಡ್. ನೀನ್ ಎಲ್ಲಿಗೆ ಹೋಗತ್ತಿ? ಇನ್ನು ನಾಯಿ ಕೊಟ್ಟಿಲ್ಲ ನಿನ್ ಮಗಳದೆ? ಒಂದಂತೂ ಕನ್ಫರ್ಮ್ ಆತ, ನಿನ್ನೆ ನಡೆದಿರೋ ಘಟನೆ ಗಿರಿಜಕ್ಕ ಹೇಳ್ದಂಗಿಲ್ಲ ಇವ್ರ ಹತ್ರಕ್ಕಿಲ್ಲ ಅಂದಿದ್ರೆ ನಕ್ಕೊಂಡ್ ನಕ್ಕೊಂತ ಕಿಂಡಲ್ ಮಾಡೋರೆ. ಆತಾತ್, ಏನಾದ್ರ ಒಂದ್ ಹೇಳಿ ಜಲ್ದಿ ಎಸ್ಕೇಪ್ ಆಗ್ಬಿಡ್ತೀನಿ ಜಾಕಿನ್ ಕರ್ಕೊಂಡು. ಹ್ಮ್ ಹ್ಮ್ ಹೌದೇನು, ಚಲೋ ಆತ್ ತಗೋ, ಮಸ್ತ್ ಪೈಕಿ ರೊಟ್ಟಿ ಜೋಡಿ ಪಲ್ಯ ಮಾಡ್ಕೊಂಡ್ ತಿನ್ರಿ.
ಇಲ್ಲ ಐತೆ, ಇಲ್ಲ ಇಲ್ಲ, ಕರ್ಕೊಂಡು ಹೋಗಿದ್ರಕ್ಕ ಜಾಕಿನ, ಮತ್ತೆ ಬಂದ್ ಬಿಟ್ಟು ಹೋಗಿದ್ದಾರೆ. ಅವ್ರದ್ದೇನು ದುಡ್ಡೇನು ಸ್ವಲ್ಪ ಐತೆ, ದುಡ್ಡು ಐತೆ. 15 ದಿನಕ್ಕೊಮ್ಮೆ ಆ ಟ್ರಿಪ್ಪು ಈ ಟ್ರಿಪ್ಪು, ಆ ದೇಶಕ್ಕೆ ಈ ವಿದೇಶಕ್ಕೆ ಅಂತ ಟ್ರಿಪ್ ತಿರುಗಾಡ್ತಾ ಇರ್ತಾರೆ. ಮೊನ್ನೆ ಬಂದು ಬಿಟ್ಟು ಹೋದ್ರೆ ಇದರದ್ದು ಫುಡ್, ಇದಕ್ಕೆ ಏನೇನು ಬೇಕಾಗಿರೋದೆಲ್ಲ ಕಾಸ್ಟ್ಲಿ ಫುಡ್ ತಂದು ಕಾರ್ ಒಳಗಿಂದ ಬಿಟ್ಟು ಹೋದ್ರಕ್ಕ. ಆತಾತೆ, ಬಾಗ್ಲು ಬಿಟ್ಕೊಂಡು ಹಂಗ ಬಂದಿನಿ ನಾನು. ಇದಕ್ಕೆ ಮತ್ತೊಂದು ಸ್ವಲ್ಪ ಹೊರಗಡೆ ಎಲ್ಲ ಟಾಯ್ಲೆಟಿಗೆ ಹೋಗೈತಲ್ಲ, ಹಂಗ ಅಡ್ಡಾಡ್ಕೊಂಡು ವಾಕಿಂಗ್ ಮಾಡ್ಕೊಂಡು ಬರೋಣಂತ ಬಂದಕ್ಕ. ಆತಾತೆ, ಬರ್ಲಾ ಸರೋಜಾ, ಸುಶೀಲಾ, ಪಾತಿ, ಬರ್ತೀನಿ, ಬಾಯ್, ಟಾಟಾ. ಓಯ್ Jackie, come come, going to house, come. ಏ ವಿಚಿತ್ರ ಹೆಂಗ್ಸವ, ನಮ್ಗೆ ಮಾತಾಡಕ್ ಬಿಟ್ಟಿಲ್ಲ ಏನಿಲ್ಲ, ತಾನ ಮಾತಾಡಿ ಕಮ್ ಕಮ್ ಅಂದ್ ನಾಯಿಗೆ ಹೇಳ್ಕೊಂಡು ಹೋದ್ಲು ನೋಡ್. ಆತಾತೆ ನಡ್ರಿ, ಈಕಿದೆಲ್ಲ ಚಿರಿ ಹಿಂಗಾಕಿ ಒಂದ್ಸತಿ ಸತಿ ಸಾವಿತ್ರಿ ಇದ್ದಂಗೆ ಇರ್ತಾಳೆ, ಒಂದೊಂದ್ಸಲ ನೋಡ್ ಹರ್ದಿರೋ ಜಂಪರ್ ಹಾಕೊಂಡು ಹೆಂಗಿರ್ತಾಳೆ. <laughs> ಅದ ಹರ್ದಿರೋ ಜಂಪರ್ ಅಲ್ಲಕ್ಕ, ಅವಳ ಮಗಳು ಹಾಪ್ ತೋಳಿಂದ ಹಾಕೋತಾಳೇನೋ, ಎಲ್ಲ ಹಳೆ ಪಳೆ ಎಲ್ಲ ಹಾಕಿ ಗಂಟು ಕಟ್ಟಿ ಅವ್ರ ತಾಯಿ ಕಳಿಸ್ದಂಗಿದ್ದಾಳೆ. ಅದಕ್ಕೆ ಈ ಜಯಕ್ಕ ಬಿಲ್ಡಪ್ ಕೊಡ್ಕೊಂತ ಹಾಪ್ ತೋಳಿಂದ ಹಾಕೊಂಡು ಓನ್ಯಾಗ ನೋಡಿ ಹೆಂಗ್ ಅಡ್ಡಾಡತ್ತಾಳ. ನಡ್ರಿ ಹೋಗೋಣ, ಹಾಕಿದೆಲ್ಲ ಹಚ್ಚಿದಿರಿ. ಗಿರ್ಜಕ್ಕ ನಡಿ ಹೋಗೋಣ. ಹ್ಮ್ ಹ್ಮ್ ನೀನ್ ಹೇಳೋದ್ ಖರೆ ನೋಡ್ ಸರ್ಜಿ, ಅದನ್ನ ಹಾಕೊಂಡೆ ಪ್ಯಾಷನ್ ಮಾಡತ್ತಾಳಕಿ. ಅರೇ ಗಿರಿಜಂದುಕ್ಕಿಗೆ ಅಕ್ಕ, ಅದು ಪ್ಯಾಷನ್ ಅಲ್ಲ, ಪ್ಯಾಷನ್ ಪ್ಯಾಷನ್. ಹ್ಮ್ ಹ್ಮ್ ಗೊತ್ತೈತ್ ನಡಿಲೇ ಪತಿ, ನನಗೂ ಒಂದ್ ಸ್ವಲ್ಪ ಇಂಗ್ಲಿಷ್ ಬರ್ತೈತೆ, ಯಾವ್ದೋ ಒಂದ್ ನಡಿ ಎಲ್ಲ ಒಂದ್ ಹಾಕೈತ್. ಗಿರಿಜಕ್ಕ ಸುಶೀಲಕ್ಕ ಚಾ ಆಗೈತ್, ಲಗುನ್ ಬರ್ರಿ. ಓ ಹ್ಮ್ ಬಂದವ ಆತಾತ್ ನಡ್ರವ ಹೋಗೋಣ, ಪಾಪ ಚಾ ಗಿಟ್ಟಾಳಕ್ಕೆ ಮರ್ತಾ ಬಿಟ್ಟಿವ್ ನಾವು. ನಡಿಯಾಕ ಹೋಗೋಣ, ಚಾ ಕುಡ್ದು ಬರ ಬರ ಹೋಗೋಣ ಅಂತ ಕೊಡದ್ ಕುಟ್ಟಿ. ಹ್ಮ್ ನಡೀರವ, ಬ್ಯಾಡ ಅದೇನು ಅಜಯ್ ಇಲ್ಲ. ಏಕ್ ನಂಬರ್ ತುಜಿ ಕಂಬರ್, ಹಾಯ್ ಚಾಲ್ ಶೇಕ್ it shake it, हाय किती सुंदर तुझी ಡಿಂಪಲ್, हाय पाहिजे ಟೇಕ್ it take it. ಏ ಯವ್ವ ಫಾತಿ ಗೊತ್ತಿ ಏನೇನೋ ಶೇಕ್ it take it ಅನ್ನತಾಳೈಕಿ. ಆತಾತೆ. ನಮಸ್ಕಾರ ಎಲ್ಲರಿಗೂ, ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಆರಾಮದಾರ ಅಂತ ಅನ್ಕೊಳತ್ತೀನ್ರಿ. ನಾವು ಆರಾಮದ ನೋಡ್ರಿ ಅಪ್ಪ. ಇವತ್ತಿನ ಈ ಚಿಕ್ಕ ವಿಡಿಯೋ ನಿಮಗೆಲ್ಲ ಹೆಂಗೆ ಅನಿಸ್ತಂತ ನನಗೆ ಕಾಮೆಂಟ್ ಮೂಲಕ ತಿಳಿಸ್ರಿ. ಯಾರ್ಯಾರೆಲ್ಲ ಲೈಕ್ ಮಾಡ್ದೇನ ಇಲ್ಲಿ ಮಠ ಬಂದಿರಿ, ಈಗ ನೆನಪು ಮಾಡತ್ತೀನ್ರಿ, ಲೈಕ್ ಕೊಡ್ರಿ ಹೇಳ್ತೀನಿ. ಕೊಟ್ರಿ. ಯಾಕೆ ಹೇಳತ್ತೀನಿ ಅಂತಂದ್ರೆ, ಮೊನ್ನೆ ವಿಡಿಯೋಗೆ ನಾನು ಲೈಕ್ ಕೊಡ್ರಿ ಅಂತ ಕೇಳಿದಕ್ಕೆ 700 ಲೈಕ್ ಕೊಟ್ಟಿದ್ದೀರಿ. ನಿನ್ನೆ ವಿಡಿಯೋಗೆ 400, 400 ಅಲ್ಲ 350 ಲೈಕ್ ಬಂದಿಲ್ರಿ ನನಗೆ. ಅದಕ್ಕೆ ಲೈಕ್ ಕೊಡ್ರಿ. ಆತ್ರಿ ಫ್ರೆಂಡ್ಸ್. ನಡೀರವ, ಮತ್ತೆ ಕುಂತೀರಿ? ಚಾ ಕುಡ್ದಿದ್ದು ಆತು, ಕುಂತ್ ಮಾತಾಡಿದ್ದು ಆತು, ಹೋಗೋಣ ನಡ್ರಿ. ಫಾತಿ, ಸರ್ಜಿ, ಸುಶಿ ಎದ್ದೇಳ್ರಿ ಜಲ್ದಿ. ಅಯ್ಯೋ ಇರು ಗಿರ್ಜಕ್ಕ, ಬರೇ ಅವಸರನ ನೋಡ್ ನಿಂದು, ಯಾವಾಗ ಬಂದ್ರು. ಈಗಾದ್ರೆ ಚಾ ಕುಡ್ದಿರಿ, ಒಂದ್ ಸ್ವಲ್ಪ ಹೊತ್ ಕುಂತ್ ಮಾತಾಡೋದು ಏನೇನಿಲ್ಲ. ಅದ ಮನ್ಯಾಗ ಇದ್ದಿದ್ ಬೋರ್ ಆಗಲ್ಲ ನಿನ್ಗೆ? ಹಿಂಗ ಬಂದಾಗ ಆದ್ರ ಒಂದ್ ಸ್ವಲ್ಪ ಹೊತ್ ಕುಂತ ಟೈಮ್ ಪಾಸ್ ಮಾಡ್ಕೊಂಡು ಹೋಗೋದ್ ಕಲಿಯಾಕ. ಇವ್ರು ಎಲ್ರು ಕುಂತಿಲ್ಲ ಈಗ. ನಮ್ಮ ಮನೆಯೊಳಗಿದ್ರೆ ಯಾವ ಬೋರ್ವೆಲ್ನೂ ಆಗಲ್ಲವ ನನ್ಗೆ. ನಮ್ಮ ಮನೆ ನಮ್ಗ ಚಂದ, ಅದು ಇದು ಕೆಲಸ ಮಾಡ್ಕೊಂತ ಹೆಂಗೋ ಇದ್ ಬಿಡ್ತೀವಿ. ಇವ್ರೇನವ ಮನ್ಯಾಗ ಕೆಲಸ ಬಗ್ಸ ಇಲ್ಲ ಅನಿಸ್ತೈತೆ, ಅದಕ್ಕೆ ನೀನ್ ಅಡಿಗೆ ಮನೆ ಬಿಟ್ಟು ಬರಂಗೇನ್ ಕಾಣತಿಲ್ಲ ಇವ್ರು. ನೀವು ಕುಂಡ್ರಿ, ನಾನು ಹೋಗ್ತೀನವ, ನನ್ನ ಸೊಸೆ ಕಾಯ್ತಾ ಇರ್ತಾಳೆ ಅಲ್ಲಿ ಮನ್ಯಾಗ. ಮತ್ತೆ ಇದು ಹೋಗಿ ಒಂದ್ ಸ್ವಲ್ಪ ಇವು ಸೊಪ್ಪು ಸೋಸ್ಕೊಂಡು ನಾಳೆ ಬೆಳಕಿಗೆ ರೊಟ್ಟಿ ಪಲ್ಯ ಮಾಡಕ್ ಒಂದ್ ಸ್ವಲ್ಪ ರೆಡಿ ಮಾಡ್ಕೋತೀವಿ ನಾವು. ಕುಂದರಿ, ನಾವು ಹೋಗ್ತೀನಿ ನಾನು. ಆತಾತೆ. ಫಾತಿ, ಸರ್ಜಿ, ಸುಶೀಲಾ, ಬರ್ತೀನವ ನಾನು.
ಅಲ್ಲಕ್ಕ, ನಿನ್ ಮನೆ ಎಲ್ಲಾದ್ರೂ ಓಡ್ಗಿಡ್ ಹೋಕೈತೇನೆ? ನಾವು ಕುಂತಿಲ್ಲ ಇಲ್ಲಿ. ಏನೋ ಮೊದ್ಲ ನಮ್ಮ ಅತ್ತೆ ಆ ಕಡೆ ಈ ಕಡೆ ಹೋದ್ರೆ ಬೈತೈತೆ. ನಾನು ಹೆಂಗೋ ನೀನ್ ಕುಂತೆ ಅಂತ ನಾನು ಕುಂತೇನೆ, ನೀವು ಕುಂದರಿ ನಾನು ಹೋಗ್ತೀನಿ ಅನ್ನತೈತೆ. ನಾನಾದ್ರೆ ಇದೇನ್ ಮಾಡೋಣ, ನಮ್ಮ ಅತ್ತೆನೂ ಬೈತೈತೆ, ನಾನು ಒಂದ್ ಸ್ವಲ್ಪ ಹೋಗಿ ಅನ್ನಕ್ಕೆ ಇಡ್ತೀನಿ. ಆತಾತ ರೇಖಾ, ನಾನು ಬರ್ತೀನವ. ಹ್ಞೂ ನಡಿ ಸುಶೀಲಕ್ಕ, ನಾನು ಬರ್ತೀನಿ. ನಾನಾದ್ರ ಕುಂತ ಏನ್ ಮಾಡೋದಿಲ್ಲಿ? ನಮ್ಮನೆ ನಿಮ್ಮನೆ ಅಕ್ಕಪಕ್ಕದಾಗ ಐತೆ, ಜೋಡಿಲೆ ಹೋಗೋಣ ನಡಿ. ಪಾತಿ, ನೀನ್ ಬರ್ತೇನ್ ಇರ್ತಿಲ್ಲ ಇಲ್ಲಿ? अरे ಸರ್ಜನ್ ದುಕ್ಕಿಗೆ ಅಕ್ಕ, तुम सब जाते हैं तो मैं इधर रहकर ಏನ್ ಮಾಡ್ಬೇಕು? हमारे मर्द के आने के टाइम आते, मैं भी आती हूँ, ನಡಿ. ಅಯ್ಯಯ್ಯವ್ವ, ನಾನು ಒಲ್ಲೆವ್ವ ತಾಯಿ. ಲೇ ಲೇ ಫಾತಿ ಗುತ್ತಿ, ಎಷ್ಟ್ ಸತಿ ಹೇಳ್ಬೇಕು ನಿನಗ? ಒಂದ್ ಹಿಂದಿ ಇಲ್ಲ ಕನ್ನಡ ಮಾತಾಡವ. ನೀನ್ ಮಾತಾಡೋದ್ ಹೆಂಗಾದ್ರ ಇರ್ಲಿ, ನಮ್ ಸಬ್ಸ್ಕ್ರೈಬರ್ಸ್ಗಳಿಗೂ ಮಳ್ ಮಾಡಿಟ್ಟಿ ನೀನು. <laughs> ಏನಂದಿ ಗಿರ್ಜನ್ ದುಕ್ಕಿಗೆ ಅಕ್ಕ? ತಗೊಳವ, ಇನ್ನೊಂದ್ ಸತಿ ಹೇಳ್ಬೇಕು ಈಕಿಗೆ ಈಗ. ಏನಿಲ್ಲವ, ನಮ್ ಸಬ್ಸ್ಕ್ರೈಬರ್ಸ್ ಅವರಿಗೆ ನೀನ್ ಕನ್ನಡ ಮಾತಾಡ್ತೀಯಲ್ಲ, ಮಿಕ್ಸಿಂಗ್ ಕನ್ನಡ, ಅದೇ ಭಾಳ ಚಂದ ಅನಸ್ತೈತಂತೆ. ಹಾಯ್, ಹೌದೇನ್ ಗಿರ್ಜನ್ ದುಕ್ಕಿಗೆ ಅಕ್ಕ? ಹಾಯ್ ಅಲ್ಲ, ಮುಜೆ ಬಹುತ್ ಬಹುತ್ ಖುಷಿ ಆಗತೈತ್ರಿ ಫ್ರೆಂಡ್ಸ್. ನಿಮ್ದಕ್ಕೆ ಮನ್ಸಿಗೆ ನಾನು ಇಷ್ಟಕ್ಕೆ ಪಸಂದ್ ಆ ರಹಿ ಹೂಂ. ಒನ್ಸ್ ಅಗೇನ್ ಎಲ್ಲರಿಗೂ thank you, thank you so much ರೀ. ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಆರಾಮದಾರ ಅಂತ ಅನ್ಕೊಳತ್ತೀನ್ರಿ. ನಾವು ಆರಾಮದೇ ನೋಡ್ರಿ ಫ್ರೆಂಡ್ಸ್. ನಮ್ಮ ಫಾತಿಮಾ ಕನ್ನಡ ಹಿಂದಿ ಮಿಕ್ಸಿಂಗ್ ಮಾತಾಡೋದು ಭಾಳ ಜನ ಇಷ್ಟಪಡತ್ತೀರಿ. ಹಿಂಗ ಕಾಮಿಡಿ ವಿಡಿಯೋಸ್ಗಳನ್ನ ಮಾಡ್ರಿ ಅಂತನೂ ಕಾಮೆಂಟ್ ಹಾಕಿದ್ರಿ. ಖಂಡಿತ ಪ್ರಯತ್ನ ಪಡ್ತೀನಿ ರೀ ಫ್ರೆಂಡ್ಸ್. ನಮ್ಮ ಫಾತಿಮಾ ಕಡೆಯಿಂದ ಎಲ್ಲರಿಗೂ thank you so much. ಇಬ್ರು ಸಿಸ್ಟರ್ ನನಗೆ ಕುಂಬಳಕಾಯಿ ಸೊಪ್ಪಿನ ಪಲ್ಯ ಹೆಂಗೆ ಮಾಡೋದು ತೋರಿಸ್ರಿ ಅಂತ ನನಗೆ ಕಾಮೆಂಟ್ ಹಾಕಿದ್ರಿ. ನಾವು ಮಾಮೂಲಿ ಮಾಡ್ತೀವಲ್ರಿ ಸಿಸ್ಟರ್ಸ್, ಸಬ್ಬಕ್ಸಿ ಸೊಪ್ಪಿನ ಪಲ್ಯ, ರಾಜಗಿರಿ ಸೊಪ್ಪಿನ ಪಲ್ಯ ಹಿಂಗರಿ ಮಾಡೋದು. ಇದೇನು ಡಿಫ್ರೆಂಟ್ ಇಲ್ಲ. ಒಂದೊಂದು ಕಡೆ ಮಾಡ್ತಾರೆ ಈ ಸೊಪ್ಪಿನ ಪಲ್ಯ, ಒಂದೊಂದು ಕಡೆ ಮಾಡಲ್ರಿ. ಇಲ್ಲಾದರೂ ಅಷ್ಟೇ, ನಾನು ನಿನ್ನೆ ಲೈವಲ್ಲಿ ಹೇಳಿದ್ನಲ್ರಿ, ಇದು ಸೊಪ್ಪಿನ ಪಲ್ಯ ಮಾಡ್ತಾರಾ ಅಂತ ಕೇಳಿದ್ರು. ಇಲ್ಲ, ನಮ್ಮ ಕಡೆಗೆ ಮಾಡ್ತಾರೆ ಇದನ್ನು. ಪಾಪ ಇಬ್ರು ಸಿಸ್ಟರು ಪ್ಲೀಸ್ ರೆಸಿಪಿ ಹೇಳಿ ಅಂತಂದ್ರು. ಖಂಡಿತ ನಾನು ನಾಳೆ ನಾವು ಅತ್ತೆ ಸೊಸೆ ಸೇರ್ಕೊಂಡು ಈ ರೆಸಿಪಿನ ನಿಮ್ಮ ಜೋಡಿ ಶೇರ್ ಮಾಡ್ಕೋತೀನಿ ರೀ. ಏನು, ನಾವು ಇದ್ರಲ್ಲಿ ಒಂದು ಸ್ವಲ್ಪ ಅಕ್ಕಿ ಹುರ್ದು ಹಾಕ್ತೀವಿ. ಯಾಕಂತಂದ್ರೆ ಭಾಳ ಜನ ಇದ್ರೆ ಮನೆಯೊಳಗೆ ಈಡ್ ಬರಲಿ ಅಂತ ಹಾಕ್ತಾರೆ, ಇಲ್ಲ ಅಂತಂದ್ರೆ ರುಚಿಗೂ ಹಾಕ್ತಾರೆ. ಅಕ್ಕಿ ಹುರಿದು ಹಾಕಿದ್ರೆ ಇನ್ನೂ ಟೇಸ್ಟಿಯಾಗಿರುತ್ತೆ. ನೀವು ಮಾಡಿ ಹೇಳ್ರಿ ಅಂತಂದ್ರೆ ಕಾಮೆಂಟ್ ಹಾಕ್ರಿ. ಮಾಡ್ರಿ ರೆಸಿಪಿ ಅಂತಂದ್ರೆ ನಾನು ಗಂಗಾ ಸೇರ್ಕೊಂಡು ಅಕ್ಕಿ ರೊಟ್ಟಿ ಮಾಡಿ ಸೊಪ್ಪಿನ ಪಲ್ಯ ಮಾಡೋದು ಒಂದು ವಿಡಿಯೋ ಹಾಕ್ತೀನಿ ರೀ. ಆಯ್ತು ರೀ ಫ್ರೆಂಡ್ಸ್, ಲೇಟ್ ಆಗತೈತೆ, ನಾವು ಹೋಗ್ತೀವಿ. ಈಗ ಚಹಾ ಕುಡಿತೀವಿ ನೋಡ್ರಿ. ಹೋಗ್ತೀನಂದ್ರು ಬಿಡಾತಿಲ್ಲ ನೋಡ್ರಿ, ಹಿಂಗ ಮಾಡ್ತಾರ. ಅದಕ್ಕೆ ಮತ್ತೆ ನಾನು ನಮ್ಮ ಮನೆ ಬಿಟ್ಟು ಎಲ್ಲೂ ಆ ಕಡೆ ಈ ಕಡೆ ಬರಕ್ ಹೋಗೋದಿಲ್ರಿ. ಹ್ಞೂ, ಬರೋದ ಇಲ್ರಿ ಫ್ರೆಂಡ್ಸ್. ನೀವಾದ್ರೆ ಹೇಳ್ರಿ ನಿಮ್ ಗಿರಿಜಕ್ಕ ಒಂದ್ ಸ್ವಲ್ಪ ಬುದ್ಧಿ. ಬರೇ ಮನ್ಯಾಗ ಕುಂತ್ ಕುಂತ ಅದು ಮಾಡತ್ತೀನಿ, ಇದು ಮಾಡತ್ತೀನಿ, ಅದು ಮಾಡತ್ತೀನಿ, ಇದು ಮಾಡತ್ತೀನಿ ಅಂತಿರ್ತೈತೆ. ಕೈ ಕಾಲ ಒಂದೇ ಹತ್ರ ಕುಂತ್ ಕುಂತ್ ಕೌದಿ ಹೊಲ್ದ ಜಂಗ್ ಹಿಡಿತಾವ ಇಲ್ರಿ? ಒಂದೇ ಹತ್ರ ಕಬ್ನಾನ ಇಟ್ರೆ ಹೆಂಗ್ ಜಂಗ್ ಹಿಡಿತೈತ್ರಿ? ಹಂಗ ಮತ್ ನಮ್ಮ ಎಲುಬುಗಳೇನ್ ಇವು ರೀ ಮನುಷ್ಯರವು, ಅವು ಒಂದ್ ಮತ್ತೆ ಜಂಗ್ ಹಿಡಿಯೋದಂತಂದ್ರ ಅದ ನೋವು ಬರೋದು, ಕೈ ಕಾಲು ನೋವು ಬರೋದು. ಸ್ವಲ್ಪ ವಾಕಿಂಗ್ ಮಾಡ್ಕೊಂತಿದ್ರೆ ಒಂದ್ ಸ್ವಲ್ಪ ಬೇಡ, 100 ವರ್ಷ ಬದುಕೋದ್ ಬ್ಯಾಡ್ರಿ. ಈಗಿನ ಕಾಲಕ್ಕ 50 ವರ್ಷ ಬದುಕೋದ ದೊಡ್ಡದಾಗ್ಬಿಟ್ಟೈತೆ. ಅದಕ್ಕೆ ಹೇಳಿದ್ರೆ ಕೇಳಲ್ರಿ ಅಪ್ಪ. ನೀವ ಹೇಳ್ರಿ ಒಂದ್ ಸ್ವಲ್ಪ ನಿಮ್ಮ ಗಿರಿಜಕ್ಕಗ್ ಬುದ್ಧಿ. ಬರೀ ಅದೇ ಎಲೆ ಅಡ್ಕೆ ಹಾಕೊಳ್ಳೋದು, ಉಗಿಯೋದು, ಅದೊಂದ ಮಾಡ್ತೈತೆ ನೋಡ್ರಿ ಕರೆಕ್ಟಾಗಿ ಕೆಲಸ. ಇದು ಇಂಥವೆಲ್ಲ ಮಾಡಲ್ಲ. ಹ್ಞೂ ಗಿರಿಜಕ್ಕ, ಸುಶೀಲಕ್ಕ ಹೇಳೋದು ಖರೆ ಐತ್. ಮತ್ತೆ ಅವಾಗ ಅವಾಗ ಹಿಂಗ ವಾಕಿಂಗ್ ಮಾಡ್ಕೊಂತ ಅಡ್ಡಾಡ್ಕೊಂತ ಇರ್ಬೇಕಿಲ್ಲ ಅಂದ್ರ ಒಂದ ಹತ್ರ ಕುಂತ್ರೆ ಕಾಲೆಲ್ಲ ಜೋಮ್ ಹಿಡ್ದಂಗ ಆಗ್ತಾವ. ಅವಾಗ ಸಿದ್ದೇಗೌಡ್ರು ನೀನು ಮುಂಜಾನೆ ನಸಕ್ನ್ಯಾಗ 5 ಗಂಟೆಗೆ ಅದು ವಾಕಿಂಗ್ ಹೋಗಿ ಬರ್ತಿದ್ರಿ, ಈಗ ಹೋಗತ್ತಿಲ್ಲನಕ್ಕ ನೀವು? ಹ್ಞೂ ಹೌದವರೇಕ, ನಮ್ಮ ನಮ್ಮ ಆರೋಗ್ಯನ ನಾವ ಕಾಪಾಡ್ಕೋಬೇಕು ಮತ್ತೆ. ಇಲ್ಲವ ಹೋಗತಿಲ್ಲ, ಹೋಗ್ಬೇಕಂತ ಮಾಡೀವಿ ನಾನು ಗಂಗಾ ಸೇರ್ಕೊಂಡು, ನೋಡ್ಬೇಕು ಏನೇನ್ ಆಕೈತೆ. ಹ್ಞೂ ಹೋಗೋದ್ ಬಿಟ್ಟಿವಿ. ಎಲ್ಲಿ ನಾನೆದ್ರ ಅದೇ ದಳತಿಲ್ಲ, ಅದೇದ್ರ ನಾನೇ ದಳತಿಲ್ಲ, ಹಿಂಗ ಆಗತೈತ್ ನೋಡ್. ಬರೇ ತಿರುವು ಮರು ಆಗತೈತೆ. ಇಲ್ಲ ಇಬ್ರು ಎದ್ರ ನಮ್ಮ ಮನೆಯವ್ರು ಹೊಲ ಕಡೆಗೆ ಹೋಗತ್ತಾರ, ಇಲ್ಲ ನಮ್ದು ಮನ್ಯಾಗ ಏನಾದ್ರು ಕೆಲಸ ಇದ್ದ ಇರ್ತೈತೆ. ಗಂಗಾ ರೊಟ್ಟಿ ಮಾಡ್ತಿರ್ತಾಳೆ, ಇಲ್ಲ ಹೊರಗಿನ ಕಸ ಗುಡ್ಸೋದು, ಇಲ್ಲ ಏನಾದ್ರು ಬಟ್ಟೆ ಒಗ್ದಾಕೋದು ಇದ ಇರ್ತೈತವ. ಹೋಗ ಇಲ್ಲ ನೋಡ್ಬೇಕು. ಇಲ್ಲ ಅಂತಂದ್ರೆ ಎಲ್ರು ಸೇರ್ಕೊಂಡು ವಾಕಿಂಗ್ ಹೋಗೋಣ ನಡ್ರಿ, ನೋಡೋಣ ಒಂದೊಂದ್ ತಿಂಗಳೊಳಗೆ ಒಬ್ಬೊಬ್ರದ್ದು ಎಷ್ಟೆಷ್ಟು ಕೆಜಿ ಕಡಿಮೆ ಆಕೈತೆ ನೋಡ್ಬಿಡೋದು. ಅರೇ ಗಿರಿಜಂದಕ್ಕಿಗೆ ಅಕ್ಕ, ಏನ್ ಕಡಿಮೆ ಆಗೋದಂತ ಹೇಳತಿ? ಅದವ ಮನುಷ್ಯರ ಮೈಯಾಗಿಂದ ಚರ್ಬಿನ ಏನದು ಕಡಿಮೆ ಆಕೈತ್ ನೋಡ್, ಅದಕ್ಕೆ ಏನ ಅಂತಾರ ತಡಿಯವ ಇಂಗ್ಲಿಷ್ ಒಳಗ ಗಂಗಾ ಹೇಳತ್ತಿದ್ಲೆ. Wheat loss, wheat loss ಅಂತ ನೋಡವ. ಅದು ಎಷ್ಟೆಷ್ಟು ಕಡಿಮೆ ಆಕೈತೆ ಹೋಗೋಣ ನಡ್ರಿ ಒಂದ್ ತಿಂಗಳೊಳಗಂತ ಹೇಳಿದ್ನಿ, ನೀವೇನ್ ಅನ್ಕೊಂಡ್ರಿ? ತಗೊಳವ, ಈ ಬಿಡಾಡಿ ಯಾರಕ್ಕೆ ಹಿಂಗ್ ಕಿಸಿ ಆತಾರ? ಏನ್ ತಪ್ಪು ಹೇಳಿದ್ನಿ ನಾನು? ಕರೆಕ್ಟ್ ಹೇಳಿನಲ್ಲವ, ವೀಟ್ ಲಾಸ್ ಏನಂತಾರಲ್ಲ ಅದಕ್ಕೆ, ಚರ್ಬಿ ಮತ್ತು ಮೈಯಾಗಿನ ಕೊಬ್ಬಿಗೆ ಅದ ಅಂತಾರ ತಗೊಳವ, ಮತ್ತೇನಂತಾರ ಅದಕ್ಕೆ? ಅರೇ ಗಿರಿಜಂದುಕ್ಕಿಗೆ ಅಕ್ಕ, ನಿಂದಕ್ಕೆ ಏನ್ ಹೇಳ್ಬೇಕು ನಾನು? ಅರ್ಧ ಮರ್ಧ ಇಂಗ್ಲೀಷ್ಗೆ ಕೇಳಿ ನನ್ನ ತಲೆಗೆ ಗಿರ್ ಗಿರ್ ತಿರುಗ್ತಿತ್ತೆ ಅಕ್ಕ. ಅದು ವೀಟ್ ಲಾಸ್ ಅಲ್ಲ, weight loss, same same but different, ಅದಕ್ಕ ಕಿಸಿ ಆತಾರ ಅವ್ರು. ಹ್ಮ್ ಹ್ಮ್ ಹೌದೇನವ, ಎರಡು ಒಂದ ತಗೋ ಆ ಕಡೆ. ಅದಕ್ಕ ನೋಡ್ ನಾನು ಇಂಗ್ಲೀಷ್ ಪಂಗ್ಲೀಷ್ ಯಾಕೆ ಮಾತಾಡಕ್ ಹೋಗೋದಿಲ್ಲ ಹೇಳು. ಎಷ್ಟಾಕೈತಷ್ಟೇ ಕನ್ನಡನ ಮಾತಾಡ್ಬೇಕವ, ನಮ್ಮ ಕನ್ನಡ ಭಾಷೆ ನಮ್ಗ ಚಂದ ಅದ. ಆತಾತವ ಓಕಿನ್ ನಾನು. ಪಾಪ ನನ್ನ ಸೊಸೆ ಏನ್ ಮಾಡತ್ತಾಳ ಏನೇ, ರಾತ್ರಿಗೆ ಏನ್ ಅಡಿಗೆ ಮಾಡ್ಬೇಕು ಏನ್ ಸಾರು ಮಾಡ್ಬೇಕಂತ ಕೇಳಿನ ಮಾಡ್ತಾಳೆ. ಅತ್ತೆ ಯಾಕೆ ಇಷ್ಟೊತ್ತಾದ್ರೂ ಬಂದಿಲ್ಲ, ಸೊಪ್ಪು ಕಿತ್ಕೊಂಡ್ ಬರಕ್ ಹೋಗೈತಂತ ಅನ್ಕೊಂತಿರ್ತಾಳಕ್ಕೆ. ನಾನಿಲ್ಲಿ ಮತ್ತೆ ಕುಂತ ಚಾ ಕುಡ್ದೆ ಇಲ್ಲ ಹರಟೆ ಹೊಡ್ಕೊಂಡ್ ಕುತ್ಕೊಂಡ್ರೆ ಏನ್ ಮಾಡ್ತೈತ್ ಪಾಪ ಅದು. ರೇಖಾ ನೋಡ್, ರಾತ್ರಿಗೆ ಊಟ ಮಾಡೋದು ಈಗ ಅನ್ನ ಕಿಟ್ಟು ಬಿಟ್ಟಾಳವ, ಏನ್ ತನಗಾಗಲ್ಲ ಅದ ಅನ್ನ? ಏ ನಾವ್ 7-8 ಗಂಟೆಗಂದ್ರೆ ಊಟ ಮಾಡ್ತೀವಲ್ಲಕ್ಕ, ಅದಕ್ಕ ಈಗ ಮಾಡತ್ತೀನಿ. ಮತ್ ನಮ್ಮ ಅತ್ತೆ ಬಂದ್ರೆ ಹೊಟ್ಟೆ ಹಸ್ತ್ರ ಕೇಳಲ್ಲ ಅದು, ಇನ್ನು ಮಟ ಮಾಡಕ್ ಏನ್ ರೋಗ ಬಂದಿತ್ತು ಹಂಗ ಹಿಂಗಂತ ಬೈದ್ ಬಿಡ್ತೈತೆ, ಅದಕ್ಕ ಈಗ ಇಟ್ಬಿಟ್ಟಿನಿ. ಹ್ಮ್ ಹ್ಮ್ ಹೌದಲ್ಲವ, ನೀವು ಜಲ್ದಿನ ಊಟ ಮಾಡ್ತೀರಿ, ನಮ್ದಿಲ್ಲ ನೋಡ್, ನೀವು ಊಟ ಮಾಡ್ತೀರಿ ಅವಾಗ ನಮ್ ಸಾರ್ ಆಗ್ತಿರ್ತೈತೆ. ಆತಾತೆ ಫಾತಿ, ಸರ್ಜಿ, ಸುಶೀಲಾ ಯಾರ್ಯಾರು ಬರ್ತೀರವ ಈಗ ನನ್ ಜೋಡಿ ಬರ್ರಿ, ಜೋಡಿ ಮಠ ಅಲ್ಲಿ ಹೋಗೋಣ. ಮತ್ ನಾನು ಒಬ್ಬಾಕಿ ಎಲ್ಲಿ ಹೋಗೋದೀಗ? <laughs> ಈ ಗಿರಿಜಕ್ಕಾಗ ಮನೆಗೆ ಹೋಗೋದು ಅರ್ಜೆಂಟ್ ಆಗ್ಬಿಟ್ಟೈತೆ ಅವಾಗಿಂದ. ಆತಾತ್ ನಡಿಯಕ್ಕ, ಬರ್ತೀನಿ ನಾನು. ಸೀನಪ್ಪ ಅಂಗಡಿ ಮಠ ಬರ್ತೀವಿ, ಆ ಓನ್ಯಾಗಿಂದ ನಮ್ಮ ಮನೆ ಕಡೆಗೆ ಹೋಗಿ ನಿನ್ ನಿನ್ ಮನೆಗೆ ಹೋಗಿ. ಹ್ಮ್ ನಡಿ ಗಿರಿಜಂದುಕಿಗೆ ಅಕ್ಕ, ಮೇ ಬಿ ಆತೀವ ಅಲ್ಲಿ ಮಠ. ನೀವೆಲ್ರು ಮನೆಗಳಿಗೆ ಹೋದ್ರೆ ನಾನು ಒಬ್ಬಾಕಿ ಕುಂತ ಏನ್ ಮಾಡೋದು? ನಡ್ರಿ ನಾನು ಬರ್ತೀನಿ. ಅಯ್ಯೋ ಶಿವನೇ, ಏನಕ್ಕ ಇದು ಹಿಂಗೆ ಹೇಳತ್ತೀರಿ? ನಾನು ಹೋಕಿನ್ ನೀನ್ ಹೋಕಿನ್, ಒಂದ್ ಸ್ವಲ್ಪ ಹೊತ್ತು ಕುತ್ಕೊಂಡ್ರೆ ಏನಾಕೈತಿ? ಗಿರಿಜಕ್ಕ ಒಂದೇ ಹೊಂಟಿತ್ತೆ, ಈಗ ಎಲ್ರು ಹೊಂಟ್ ನಿಂತಿದಾರೆ. ನಮ್ಮ ಅತ್ತೆನೂ ಇಲ್ಲ, ಒಂದ್ ಸ್ವಲ್ಪ ಹೊತ್ತು ಕುಂತ್ ಮಾತಾಡೋಣ ಚಂದಾಗಿ. ಭಾಳ ದಿನ ಆತ, ಭಾಳ ದಿನದ ಮೇಲೆ ನಮ್ಮ ಮನೆಗೆ ಬಂದಿರಿ, ಕುಂದರಿ ಒಂದ್ ಸ್ವಲ್ಪ ಹೊತ್ತು. ಈಗಾದ್ರೆ ಚಾ ಕುಡ್ದಿರಿ, ಗಿರಿಜಕ್ಕ ಹತ್ರ ಎಲೆ ಅಡ್ಕೆ ಐತೇನೆ, ಎಲೆ ಅಡ್ಕೆ ಹಾಕೊಂಡು ಒಂದ್ ಸ್ವಲ್ಪ ಶಾಂತವಾಗಿ ಕುತ್ಕೊಂಡು ಆಮೇಲೆ ಹೋಗೋಂತ್ರಿ ಇರ್ರಿ.
ಎಲ್ಲೋದ್ರು ನನ್ ಬುಡ್ದಾಗ ಯಾಕೆ ಬರ್ತಾರೆ ಬಿಡಾಡಿಯರಿ? ನಿನ್ನೆ ಇನ್ನು 10-10 ರೂಪಾಯಿ ಎಲೆ ಅಡಿಕೆ ತರ್ಸಿನ್, ಗೊತ್ತೈತಾ ಇಲ್ರಿ ನಿಮ್ಗೆ? ಹೇಳ್ರಿ ಫ್ರೆಂಡ್ಸ್. ಈಗ ಇವ್ರಿಗೆ ಕೊಟ್ರೆ ಎಲ್ಲ ಖಾಲಿನ ಆಗ್ಬಿಡ್ತೈತಿ. ಅದಕ್ಕೆ ಏನಾದ್ರೂ ಒಂದು ಹೇಳ್ಬೇಕಲ್ಲ. ಐಡಿಯಾ. ಎಲೆ ಅಡಿಕೆ ಯಾರ ಹತ್ರ ಐತವ? ಎಲೆ ಅಡಿಕೆ ಆ ಪೂಟ ಇಲ್ಲ ನೋಡ್ ನನ್ನ ಹತ್ರಕ್ಕೆ. ಈಗ ಸೊಪ್ಪು ಕಿತ್ಕೊಂಡು ಹೋಗಕ್ ಬಂದೆ, ಹಂಗ ಸೀನಪ್ಪ ಅಂಗಡಿ ಹತ್ರಕ್ಕೆ 2-2 ರೂಪಾಯಿ ಎಲೆ ಅಡಿಕೆ ತಗೊಂಡ್ ಹೋಗೋಣ ಅಂತ ಬಂದಿದ್ನಿ ನಾನು. ಎಲ್ಲಿ ಎಲೆ ಅಡಿಕೆ? ಈಗ ಚಹಾ ಕುಡ್ದೆ ಯಾರಾದ್ರೂ ಎಲೆ ಅಡಿಕೆ ಹಾಕೋತಾರ ಹೇಳಿ? ಹಾಕೋಬಾರ್ದವ, ಅದೇನೋ ಆಕೇತಂತೆ. ಏನ್ಗೆ ಆಕೇತೆ ಗಿರ್ಜಂದುಕ್ಕೆಗೆ ಅಕ್ಕ? ಈಕಿ ಒಬ್ಳು ಈಕಿ ಫಾತಿ ಏನಾದ್ರ ಒಂದ್ ಹೇಳಿ ಪಾರಾಗೋಣಂತಂದ್ರೆ ಏನ್ ಆಕೇತ ಅಂತ ಕೇಳತ್ತ. ಅದೇನೋ ಆಕೇತವ, ಹೆಸರು ಬರಾತಿಲ್ಲ ನನ್ಗೆ. ಆತಾತ, ಈಗ ಯಾರು ಬರ್ತೀರಿ ಇಲ್ಲ ಹೇಳ್ರಿ, ನಾನು ಹೋದ್ರ ಹೋಕಿನ್ ನಾನು. ಸುಮ್ಮನೆ ಮತ್ತೆ ಇಲ್ಲಿ ಕುಂತ ಟೈಮ್ ಪಾಸ್ ಮಾಡೋದ್ಯಾಕೆ? ಈಗ ನೆನ್ಪಾತವ ರೇಖಾ, ಈ ಕುಂಬಳಕಾಯಿ ಸೊಪ್ಪಿನ ಪಲ್ಯಕ್ಕೆ ಹಾಕಕ್ಕೆ ಮೆಣಸಿನ್ಕಾಯಿ ಬೇಕಾಗಿದ್ವು ಅವ. ಒಂದ್ ಎರಡ ಎರಡೇನೋ ಇದಾವೆ, ಇನ್ನೊಂದೆರಡು ಆದ್ರೆ ನಾಳೆಗೆ ಪಲ್ಯಕ್ಕೆ ಹಾಕೈತೆ. ಇದಾವ ಮೆಣಸಿನ್ಕಾಯಿ? ಹಸೆ ಮೆಣಸಿನ್ಕಾಯಿನಕ್ಕ? ಅಯ್ಯೋ, ಇದ್ದು ಒಂದ್ ನಾಲ್ಕು ಮುಂಜಾನೆ ಉಪ್ಪಿಟ್ಟಿಗೆ ಹಾಕಿ ಖಾಲಿ ಮಾಡಿದ್ನಕ್ಕ. ಬಾ ಕಿತ್ತಿಡಲ್ಲ ನಾನು, ಎಲ್ಲ ಒಣಗ್ ಹೋಗ್ತಾವಂತ. ಹಂಗ ಅವಾಗಿಂದ ಅವಾಗ ಹಿತ್ತಲ ಕಡೆಯಿಂದ ಕಿತ್ಕೊಂಡ್ ಬಂದು ಒಗ್ಗರಣೆ ಕೊಡ್ತೀನಿ ನೋಡಿ. ಹಿತ್ತಲ ಕಡೆಗೆ ಇದಾವ ಬರ್ರಿ, ಒಂದ್ ನಾಲ್ಕು ಗಿಡ ಹಾಕಿನಿ, ಅದಕ್ಕೆ ಇದ್ದಂಗೆ ಇರ್ಬೇಕು, ಕಿತ್ಕೊಡ್ತೀನಿ ಬಾರಕ್ಕ, ತಗೊಂಡ್ ಹೋಗುವಂತೆ. ಹಿತ್ತಲ ಕಡೆಗೆ ಮೆಣಸಿನ್ಕಾಯಿ ಗಿಡನೂ ಹಾಕಿದಿ ನೋಡವ. ಸರೋಜಾ, ಸುಶೀಲಾ, ಪಾತಿ ನಡ್ರವ, ಹಿತ್ತಲ ಕಡೆಗೆ ಹೋಗೋಣ, ಒಂದ್ ನಾಲ್ಕು ಮೆಣಸಿನ್ಕಾಯಿ ಕಿತ್ಕೊಂಡು ಮನೆ ಕಡೆಗೆ ಹೋಗೋಣ ನಡ್ರಿ. ನಡಿ ಅಕ್ಕ, ಹೋಗೋಣ. ಪಾತಿ ತಗೋ, ಇದು ಪುಟ್ಟಿ ಹಿಡ್ಕೊ, ಒಂದ್ ಸ್ವಲ್ಪ ಹೇಳ್ತೀನಿ. ಕೊಡು ಗಿರಿಜಂದಕ್ಕಿಗೆ ಅಕ್ಕ. ತಡಿ ಅವ, ಎಳೆ ಎಲೆ ಇದಾವ, ಒಂದೆರಡು ಕಿತ್ಕೋತೀನಿ. ರೊಟ್ಟಿ ಜೋಡಿ ಒಂದ್ ಸ್ವಲ್ಪ ಜಾಸ್ತಿ ಪಲ್ಯ ಹಾಕೊಂಡ್ ತಿಂದ್ರ ಆದ್ರ ಆಕೇತಿ. ಗಿರಿಜಂದಕ್ಕಿಗೆ ಅಕ್ಕ, ನೀವು ಹೀರೆಕಾಯಿಗೆ ಪಾನ್ಗೆ ಹಾಕಿ ಸಬ್ಜಿಗೆ ಮಾಡ್ತೀರಿ? ಇಲ್ಲಲೇ ಪಾತಿ, ಹೀರೆಕಾಯಿ ಬಳ್ಳಿ ಅಲ್ಲ ಇದು, ಕಣ್ಣು ಬಿಟ್ಕೊಂಡು ನೋಡಿ, ಕುಂಬಳಕಾಯಿ ಬಳ್ಳಿ ಇದು. ಅದಕ್ಕೆ ಒಂದೆರಡು ಎಲೆ ಕಿತ್ಕೊಳತೀನಿ, ಒಂದ್ ಸ್ವಲ್ಪ ಜಾಸ್ತಿ ಆದ್ರೆ ಪಲ್ಯ ರೊಟ್ಟಿಗೆ ಹಾಕೊಂಡ್ ತಿನ್ನಾಕ್ ಬರ್ತೈತೆ ಅಂತ ಕಿತ್ಕೊಳತೀನವ. ಯಾವ್ ಕುಂಬಳಕಾಯಿ ಬಳ್ಳಿ? ಈ ಕಡೆ ಯಾವ್ ಕುಂಬಳಕಾಯಿ ಬಳ್ಳಿ ಹಾಕಿಲ್ಲ ನಾನು. ಯಾವ್ದು ಅನ್ನತೈತಿ ಗಿರಿಜಕ್ಕ? ಸರಿ ನೋಡೋಣ, ಪಾತಿ ಈ ಕಡೆ ಬರ್ಲಿ ನೀನು. ಇದ ನೋಡವ. ಅಯ್ಯೋ ಗಿರಿಜಕ್ಕ, ಅಷ್ಟು ಗೊತ್ತಾಗತ್ತಿಲ್ಲ ನಿನ್ಗೆ? ಇದು ಕುಂಬಳಕಾಯಿ ಬಳ್ಳಿ ಅಲ್ಲ, ಇದು ಹೀರೆಕಾಯಿ ಬಳ್ಳಿ ಅಕ್ಕ, ನಾನ ಹಾಕಿನಿ. ಕುಂಬಳಕಾಯಿ ಬಳ್ಳಿ ಅಲ್ಲ? ತಡಿ ನೋಡೋಣ. ಏ ಇಲ್ಲ ಬಿಡು ರೇಖಾ, ಕುಂಬಳಕಾಯಿ ಬಳ್ಳಿನೇ ಇದು ನೋಡಿ, ಎಲೆ ಹಂಗ ಕಾಣತಾವ. ಅಯ್ಯೋ ಇಲ್ಲ ಗಿರಿಜಕ್ಕ, ಹೀರೆಕಾಯಿ ಬಳ್ಳಿ ಇದು, ನಾನ ಹಾಕಿ ನನ್ಗೆ ಗೊತ್ತಾಗಲ್ಲ. ಈ ಕಡೆ ಯಾವ ಕುಂಬಳಕಾಯಿ ಬಳ್ಳಿನ ಹಾಕಿಲ್ಲ ನಾನು. ಬೇಕಿದ್ರ ಅಲ್ಲಿ ಹೂ ಬಿಟ್ಟೈತ್ ನೋಡಲ್ಲ, ಒಂದ್ ಮಿಡಿ ಬಿಟ್ಟೈತ್ ನೋಡು, ಸಣ್ಣಕ್ಕೆ ಹೀರೆಕಾಯಿ ಬಿಟ್ಟೈತ್ ನೋಡು. ಎಲ್ಲಿ ಬಿಟ್ಟೈತೆ? ಅಲ್ಲ ನೀನ್ ನಿಂತಿದ್ದೆ ನೋಡು. ಅಲ್ಲ ಕಾಲಾಗೈತೆ, ಈ ಕಡೆಗೆ ಸರ್ದ್ ಬಾರಕ್ಕ ಕಾಣ್ತೈತೆ. ಎಲ್ಲಿ? ಅಯ್ಯ ಹೌದಲ್ಲವ, ಹೀರೆಕಾಯಿ ಮಿಡಿ ಬಿಟ್ಟೈತೆ ಇಲ್ಲಿ. ನೋಡವ, ಹೇಳಿದ್ದೆ ಚಲೋ ಆತಿಲ್ಲ ಅಂದಿದ್ರೆ ಎಲೆ ಕಿತ್ಕೊಂಡೋಗಿ ಅದ್ರಾಗ ಮಿಕ್ಸ್ ಮಾಡಿ ಎಲ್ಲರಿಗೂ ತಿನ್ಸ್ಬಿಡ್ತಿದ್ನಿ ನೋಡು. ಏ ಏನೇನವ ಗೊತ್ತಾಗಲ್ಲ ಇದು. ಹೀರೆಕಾಯಿ ಅವು ಕುಂಬಳಕಾಯಿ ಎಲೆ ಒಂದೇ ಥರ ಇರ್ತಾವೆ. ಆತಾತ್ ನಡ್ರಿ. ಆ ಮೆಣಸಿನ್ಕಾಯಿ ಎಲ್ಲಿದಾವು? ಬಾರಕ್ಕ ಹೋಗೋಣ, ಅಲ್ಲಿ ಹಾಕಿನಿ. ಇಲ್ಲಿ ಏನು ಹಾಕಿಲ್ಲ, ಇಲ್ಲಿ ಹೀರೆಕಾಯಿ ಬಳ್ಳಿ ಮತ್ತೊಂದು ನಾಲ್ಕು ಅವು ಮೆಕ್ಕೆಜೋಳ, ಮತ್ತೆ ಇಲ್ಲಿ ಹೂವಿನ ಗಿಡ ಅವು ಇವು ಅಷ್ಟೇ ಇದಾವ. ಆ ಕಡೆಗೆ ಸೊಪ್ಪು, ಮೆಣಸಿನ್ಕಾಯಿ ಗಿಡ, ಅವು ಟೊಮೆಟೊ ಗಿಡ ಅಂತ ಇಂಥವು ಅಲ್ಲಿ ಹಾಕಿನಿ. ಹೋಗೊಂಬರ್ರಿ ಅಲ್ಲಿ. ಅಲ್ಲಿ ಹಾಕಿದೆ. ಹ್ಞೂ, ನಡಿಯ ಹೋಗೋಣ.
ಚಲೋ ಮಾಡ್ಕೊಂಡು ಬಿಡು ರೇಖಾ. ಇಷ್ಟ ಅಂತಂದ್ರ ಮನೆ ಕುಟು ಕುಟು ಆಕೈತೆ. ಈ ಟೊಮೆಟೊ ಗಿಡ ಹಿಂಗ್ ಬಿಡಬಾರ್ದು, ಹಿಂಗ್ ಮೇಲೆ ಕಟ್ಬೇಕಿದೆ. ಕಟ್ಟಿದ್ನಕ್ಕ ನಾನು, ಅದು ವಜನ್ ತಡೆಯಾತನೇ ಇಲ್ಲ, ಹಂಗಂಗ ಕೆಳಗ್ ಬೀಳತೈತೆ ಅದು. ಅಯ್ಯ, ಅದಂಗ್ ಬೀಳ್ತೈತವ? ಈಗ ನಾನ್ ಕಟ್ಟಿಲ್ಲ ನಮ್ಮ ಹಿತ್ತಲ್ದೊಳಗೆ, ಏನಾಗಲ್ಲ. ಹಿಂಗ ಒಂದ್ ಸ್ವಲ್ಪ ಗೂಟ ಇದ್ ಮಾಡಿ ಅದಕ್ಕೆ ಟೊಮೆಟೊ ಗಿಡ ಅವೆಲ್ಲ ಕಟ್ಟಬಹುದು. ಅದ್ರ ಹಗ್ಗ ಗಟ್ಟಿ ಇರ್ಬೇಕು ನೋಡ್. ಅದು ಪ್ಲಾಸ್ಟಿಕ್ಕಿಂದ ಬಂಡಲ್ ಸಿಕ್ಕೈತ್ ನೋಡು. ಅದ್ ಅಂಗಡ್ಯಾಗ ಸಿಕ್ಕೈತೆ, ಅದೊಂದ್ ತಂದ್ ಇಟ್ಕೊ, ಮನ್ಯಾಗ ಬರ್ತೈತೆ ಬಳ್ಳಿ ಕಟ್ಟಾಕ. ಇಲ್ಲಾದ್ರೆ ಹಿಂಗ್ ಟೊಮೆಟೊ ಗಿಡ ಯಾವ್ದಾದ್ರು ಗಿಡಗಳು ಕಟ್ಟಾಕ ಬರ್ತೈತೆ, ಒಂದ್ ಇಟ್ಕೋಬೇಕತ್ತಂದ. ಮೆಣಸಿನ್ಕಾಯಿ ಗಿಡ ಅಲ್ಲಿದಾವಲ್ಲ, ಚಲೋ ಮಾಡ್ಕೊಂಡು ಬಿಡವ ಸೊಪ್ಪು ಅವು ಇವು. ಆದ್ರ ಅಲ್ಲಲ್ಲಿ ಇದು ಎರೆಮಣ್ಣು ಯಾಕೆ ಹಾಕಿದೆ? ಎರೆಮಣ್ಣೇನು ಗೊಬ್ಬರ ಇದೆ? ಎರೆಮಣ್ಣು ಅಲ್ಲಕ್ಕ, ಕುರಿ ಗೊಬ್ಬರ ಇದೆ. ಕುರಿ ಗೊಬ್ಬರ ಏನಿದೆ ಭಾಳ ಹಾಕ್ದಂಗ ಕಾಣ್ತೀಯವ ನಾನು. ಅದು ಕರೆಯದು ಎರೆಮಣ್ಣು ಬರಲ್ಲ, ಅದ ಹಾಕಿದೆ ನಾನು ಅಂತೀನಿ. ಇಷ್ಟಿಷ್ಟು ಹಾಕ್ಬಾರ್ದು, ಒಂದ್ ಚೂರು ಹಾಕ್ಬೇಕದು, ಇಲ್ಲಾಂದ್ರ ಗಿಡಗಳು ಇದಾಗ್ತಾವ. ಆತಾತೆ ನಡ್ರಿ. ಈ ಚೆಂಡು ಬಿಟ್ಟಿದಾವಲ್ಲವ, ದೀಪಾವಳಿಗೆ ಆಗ್ತಾವ ತಗೋ, ಇಲ್ಲ ಬರ್ತೀವಿ. ಅದಕ್ಕೇನಂತ, ಬಂದ್ ಕಿತ್ಕೊಂಡು ಹೋಗ್ರಿ. ಹೆಂಗೋ ಬಿಡು ಗಿರ್ಜಾಕ, ರೇಖಾ ಕಿತ್ಕೊಂಡು ಹೋಗಂತ ಅಂದಿದ್ದಾಳ ಅಂದ್ರೆ ಮೂವರು ಸೇರ್ಕೊಂಡು ಇಲ್ಲ ಕಿತ್ಕೊಂಡು ಹೋನ್ ಗಪ್ಪಿರ್ರಿ. ಆ ಶಾದರದಾಗ ಹೊಲ್ದಾಗ ಹೋಗಿ ಯಾರು ಕಿತ್ಕೊಂಡ್ ಬರಾಕ್ ಬರ್ತಾರ ಅಲ್ಲ? ಹಂಗ ಮಾಡೋಂಗಪ್ಪಿರವ. ಮೆಣಸಿನ್ಕಾಯಿ ಎಲ್ಲಿದಾವ? ಅದ ಅಲ್ಲಿದಾವ. ಬರ್ರಿ ರೇಖಾ, ಸರೋಜಾ, ಸುಶೀಲಾ, ಫಾತಿ, ಒಂದ್ ನಾಲ್ಕು ಮೆಣಸಿನ್ಕಾಯಿ ಕಿತ್ಕೊಂಡು ಬರವ, ಹೋಗಿನ್ ನಾನು. ನಡಿ ಗಿರಿಜಂದಕ್ಕಿಗೆ ಅಕ್ಕ, ಮೇ ಕಿತ್ಕೊಡ್ತೀನಿ.